ನನ್ನ ಸುತ್ತ ಯಾವುದಾದ್ರೂ ಆತ್ಮ ಇದೆಯಾ?
ಪ್ರೇತ ಆ, ಇದೇ ಒಬ್ಬ ನಿರ್ದೇಶಕನಾಗಿ ನಾನು ತುಂಬ ಎಂಜಾಯ್ ಮಾಡಿ ನಿರ್ದೇಶನ ಮಾಡಿದಂಥ ಸಬ್ಜೆಕ್ಟು. ಹಾರರ್ ಜಾನರ್ ನಾನು ತುಂಬ ಎಂಜಾಯ್ ಮಾಡ್ತೀನಿ, ಥ್ರಿಲ್ ಕೊಡುತ್ತೆ ನನಗೆ. ಸೊ ಆ ಥ್ರಿಲ್ಲಲ್ಲಿ ಒಬ್ಬೊಬ್ಬನೇ ಯಾವುದೋ ಬೇರೆ ಶೂಟಿಂಗ್ಗೆ ಕೇರಳಕ್ಕೆ ಹೋದಾಗ ಕೂತ್ಕೊಂಡು ಬರೆದಿದ್ದಂಥ ಸಬ್ಜೆಕ್ಟು. ಅದನ್ನು ಒಂದು ಫುಲ್ ಫಾರ್ಮ್ ಮಾಡಿ ಅದಕ್ಕೆ ಒಂದು ಆ, ಚಿತ್ರಕಥೆ ಎಲ್ಲ ಬರೆದು ಸಂಭಾಷಣೆ ಎಲ್ಲ ಕಿರಣ್ ಆರ್ ಹೆಮ್ಮಿಗೆ ಅಂತ ಅವ್ರ ಜೊತೆ ಕೂತ್ಕೊಂಡು ಅದನ್ನು ನಾನು ಕಂಪ್ಲೀಟ್ ಮಾಡಿದೆ. ಸೊ ಅದಾದಮೇಲೆ ಅದನ್ನು ಪ್ರತಿ ಸತಿ ಹಂತದಲ್ಲಿ ಈಗ ನಿರ್ದೇಶನ ಮಾಡ್ತಾ ಇರಬೇಕಾದ್ರೆ ಒಂದು ಬೇರೆ ಕಲಾಕಾರ ನೋಡಿರ್ಬೋದು ನೀವು, ಕಿಲಾಡಿ ಪೊಲೀಸ್ ನೋಡಿರ್ಬೋದು, ಗನ್ ನೋಡಿರ್ಬೋದು, ಬೇರೆ ಬೇರೆ ಜಾನರ್ಸಲ್ಲಿ ಕೆಲಸ ಮಾಡಿದ್ವಿ. ಬಟ್ ಇದು ಒಬ್ಬ ನಿರ್ದೇಶಕನಾಗಿ ನನ್ನ ಚಾಲೆಂಜ್ ಅನಿಸ್ತು. ಹಾಗೆ ಇದರಲ್ಲಿ ಡಾಕ್ಟರ್ ಸೂರ್ಯ ಅಂತ ಒಂದು ಪಾತ್ರ ಮಾಡಿದ್ದೀನಲ್ವಾ, ಸೊ ಹಾಗಾಗಿ ಆ ಪಾತ್ರ ನನಗೆ ತುಂಬ ಚಾಲೆಂಜಿಂಗು, ಇದನ್ನು ನಾನು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅನಿಸಿ ನನ್ನನ್ನು ನಾನು ಕಾಸ್ಟ್ ಮಾಡ್ಕೊಂಡಿದ್ದು. ಸೊ ಹಾಗಾಗಿ ಒಂದು ಸರ್ಪ್ರೈಸ್ ಏನು ಅಂತಂದರೆ, ಶುಕ್ರವಾರ ನಾವು ರಿಲೀಸ್ ಮಾಡ್ತೀವಿ ಪ್ರೇತ ಸಿನಿಮಾನ. ಸುಮಾರಷ್ಟು ಜನ ಬರ್ತಾರೆ. ಶನಿವಾರ ಏನೋ ಅಷ್ಟು ಕಲೆಕ್ಷನ್ ಇಲ್ಲ ಅಂತ ಅನ್ನೋಷ್ಟರಲ್ಲಿ ಭಾನುವಾರದಿಂದ ಸಾಕಷ್ಟು ಜನ ಯಂಗ್ಸ್ಟರ್ಸು, ಕಾಲೇಜ್ ಗೋಯರ್ಸು, ಹುಡುಗರು ಹುಡುಗಿರು ಇವರೆಲ್ಲ ಬಂದು ನೋಡಿ ನಮಗೆ ಮಾಲ್ಸಿಂದ ಎಲ್ಲ ಕಡೆ ರೆಸ್ಪಾನ್ಸ್ ಬರ್ತಾ ಇದೆ. ಸರ್, ಯಂಗ್ಸ್ಟರ್ಸ್ ತುಂಬ ಜನ ಬರ್ತಾ ಇದ್ದಾರೆ. ಆ್ಯಂಡ್ ಆ ಟೈಮಿಂಗ್ ಕೂಡ ಅದೇ ಥರನೇ ಇದೆ, ಒಂದೂವರೆ ಮಧ್ಯಾಹ್ನ, ನಾಲ್ಕೂವರೆ. ಸೊ ಈ ಥರದ್ದೆಲ್ಲ ಟೈಮಿಂಗ್ ನೋಡಿಕೊಂಡು ತುಂಬ ಯಂಗ್ಸ್ಟರ್ಸ್ ಬರ್ತಾ ಇದ್ದಾರೆ ಆ್ಯಂಡ್ they are enjoying ಅಂತ. ಸೊ ದಿನೇ ದಿನೇ ಮ- ಭಾನುವಾರದಿಂದ ಸೋಮವಾರಕ್ಕೆ, ಸೋಮವಾರದಿಂದ ಮಂಗಳವಾರಕ್ಕೆ ಈಗ ಕಲೆಕ್ಷನ್ಸ್ ಜಾಸ್ತಿ ಆಗ್ತಾನೆ ಇದೆ. ಸೊ ಅದು ಒಬ್ಬ ನಿರ್ಮಾಪಕನಾಗಿ ನಮಗೆ ಸಂತೋಷ ಕೊಟ್ಟಿದೆ. ನಿರ್ದೇಶಕನಾಗಿ ನಾನು ಇಡೀ ಸಿನಿಮಾನ ನೋಡಿದಾಗ ಪ್ರೇತ ಆ, ಮಾಡುವಾಗ ನನ್ನ ಕಲಾವಿದರ ಜೊತೆ, ಈಗ ನಮ್ಮ ಹೀರೋಯಿನ್ ಹೇಳಿರ್ಬೋದು ನಾನು ಅಷ್ಟು ಸ್ಟ್ರಿಕ್ಟ್ ಇಲ್ಲ ಅಂತ, ಎಲ್ಲೆಲ್ಲಿ ಸೀರಿಯಸ್ ಆಗಿರಬೇಕು ಅಲ್ಲೆಲ್ಲಿ ಸೀರಿಯಸ್ ಆಗಿ, ಯಾಕಂದರೆ ಸಿ ಅವ್ರ ಏಜ್ ಅಂತದ್ದು, ಅವರು ಅದನ್ನು ಲೈಟಾಗಿ ತೊಗೊಂಡಿರ್ಬೋದು ಯಾವುದೋ ಒಂದು ಸೀನನ್ನು. ಅವರನ್ನು ಒಬ್ಬ ನಿರ್ದೇಶಕನಾಗಿ ಸೀರಿಯಸ್ ಆಗಿ ಡೈರೆಕ್ಟ್ ಮಾಡಿದಾಗ ಅವರು ಅದನ್ನು ಸೀರಿಯಸ್ ಆಗಿ ತೊಗೊಂಡು ಮಾಡ್ತಾರೆ. ನಾವು ಅವತ್ತು ಹೇಳಿದ್ದೆ, ನೀವು ನೋಡಿ Cinema ಆಗಿ ತೆರೆ ಮೇಲೆ ನೋಡಿದಾಗ ಜನ ನೀವು ಚೆನ್ನಾಗಿ ಮಾಡಿದ್ದೀರಾ ಅಂತ ಹೇಳಿದಾಗ you will thank me ಅಂತೇಳಿ. ಅದೇ ಥರ ಇದು ನೋಡಿದವ್ರು ಅಷ್ಟು ಜನ ನೀವು ಫಸ್ಟ್ ಟೈಮ್ ಮಾಡಿದಿರಲ್ಲ, ಮಾಡಿ ಮಾಡಿದ್ದೀರಾ ಅಂತ ಅನಿಸ್ತಾ ಇಲ್ಲ ಅಂತ ಅಹಿರಾ ಶೆಟ್ಟಿ ಅಂತ ಅವ್ರಿಗೆ ತುಂಬ ಕಂಗ್ರ್ಯಾಚುಲೇಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ತುಂಬ ತೂಕವಾದ ಪಾತ್ರ ಆ, ಶಿವಯ್ಯ ಅಂತ ಮಂತ್ರವಾದಿ, ಬಿ ಎಂ ವೆಂಕಟೇಶ್ ಅವರಿರ್ಬೋದು, ತುಂಬ ಹೀರೋ ಜೊತೆಗೇನೆ ಟ್ರಾವೆಲ್ ಆಗುವಂಥ ಕ್ಯಾರೆಕ್ಟರ್ ಮಂಜು, ಆ ಕ್ಯಾರೆ ಮಂಜು ಕ್ಯಾರೆಕ್ಟರ್ನ ಅಮಿತ್ ಅವ್ರು ಮಾಡಿದ್ದಾರೆ. ಸೊ ಆಮೇಲೆ ಫಾದರ್ ಕ್ಯಾರೆಕ್ಟ್ರು ಪುರುಷೋತ್ತಮ್ ತಲವಾಟ ಅವ್ರು ಮಾಡಿದ್ದಾರೆ. ಈ ಥರ ಹಲವಾರು ಕಲಾ ಅದ್ಭುತವಾದಂಥ ಕಲಾವಿದರು, ಆ, ನೀನಾಸಂನ ಆರ್ಟಿಸ್ಟು, ರಂಗಾಯಣದ ಆರ್ಟಿಸ್ಟು ಸುನೀತಾ ಅಂತ ಇರ್ಬೋದು. ಸೊ ಈ ಥರ ತುಂಬ ಒಳ್ಳೊಳ್ಳೆ ಕಲಾವಿದರು ಸಿಕ್ಕಿದ್ದಾರೆ ನನಗೆ ಈ ಚಿತ್ರದಲ್ಲಿ. ಆ್ಯಂಡ್ ಅವರೆಲ್ಲರ ಸಪೋರ್ಟ್ ಆ್ಯಂಡ್ ಮುಖ್ಯವಾಗಿ ಟೀಮ್ ಮೆಂಬರ್ಸ್, ಟೆಕ್ನಿಷಿಯನ್ಸು, ಸೊ ರಾಜ ಶಿವಶಂಕರ್ ಅಂತ, ಶಿವಶಂಕರ್ ಸಿನಿಮಾಟೋಗ್ರಾಫರು, ಜೀವನ್ ಅಂತ ನಮ್ಮ editor, music especially Praveen Srinivas Murthy ಆಮೇಲೆ ಫ್ರಾಂಕ್ಲಿನ್ ಅವರು ರೀ ರೆಕಾರ್ಡಿಂಗ್ ಮಾಡಿದಂಥವ್ರು ಅದ್ಭುತವಾಗಿ ರೀ ರೆಕಾರ್ಡಿಂಗ್ ಕೊಟ್ಟಿದ್ದಾರೆ. ಆ್ಯಂಡ್ ನಮ್ಮ ಕಲರಿಸ್ಟ್ ಇರ್ಬೋದು ವಿನಯ್, ಪ್ರತಿಯೊಬ್ಬರು. ಆ್ಯಂಡ್ ನವೀನ್ ಸಜ್ಜು ಅವ್ರ ಹಾಡಂತೂ ಒಂದು ಮೂರ್ನಾಲ್ಕು ಲಕ್ಷ ವ್ಯೂಸ್ ಆಗಿದೆ. ಎಲ್ಲರೂ ತುಂಬ ಎಂಜಾಯ್ ಮಾಡ್ತಾರೆ. ಯಾಕಂದರೆ ಹಾರರ್ ಆಗಿರೋದ್ರಿಂದ ನನ್ನ ಈ ಪ್ರೇತ ಸಿನಿಮಾದ ಎಫರ್ಟ್ ಏನಿತ್ತು ಅಂತಂದರೆ ರಿಯಲಿಸ್ಟಿಕ್ ಆಗಿ ಪ್ರೆಸೆಂಟ್ ಮಾಡೋಣ, ನಮ್ಮ ಮನೇಲೇನೋ ನಡೀತಾ ಇದೆಯೇನೋ ಅಥವಾ ಇನ್ನೊಂದು ಏನೋ ನಾವು ರಿಯಲ್ ಆಗಿ ನೋಡ್ತಾ ಇದ್ದೀವೇನೋ ಅನ್ನೋಷ್ಟರ ಮಟ್ಟಿಗೆ ಸಟ್ಲಾಗಿ ಪರ್ಫಾರ್ಮೆನ್ಸಸ್ ಮಾಡಿಸಿ ಇದನ್ನು ಪ್ರೆಸೆಂಟ್ ಮಾಡೋಣ ಅಂತ ಏನು ಅನ್ಕೊಂಡಿದ್ನು ಅದು ತೆರೆ ಮೇಲೆ ಕಾಣ್ತಾ ಇದೆ. ನಾನು ಏನು ಸ್ಕ್ರಿಪ್ಟ್ ಹಂತದಲ್ಲಿ ಅನ್ಕೊಂಡಿದ್ನೋ ಅದನ್ನೇ ಎಕ್ಸಿಕ್ಯೂಟ್ ಮಾಡಿದ್ದೀವಿ. ಸೊ ಎಷ್ಟೋ ಸತಿ ನಾವು ಸ್ಕ್ರಿಪ್ಟಲ್ಲಿ ಬರ್ದಿದ್ದನ್ನು ತೆರೆ ಮೇಲೆ ತರುವಾಗ ಬೇರೆ ಥರನೇ ಕಾಣಿಸುತ್ತೆ. ಬಟ್ ಇಲ್ಲಿ ಫಸ್ಟ್ ಟೈಮ್ ನಾವು ಏನು ಅನ್ಕೊಂಡು ಬರ್ದಿದ್ವೋ, ಡೈಲಾಗ್ಸ್ ಇರ್ಬೋದು, ಪರ್ಫಾರ್ಮೆನ್ಸಸ್ ಇರ್ಬೋದು, ಒಬ್ಬ ಕಲಾವಿದನಾಗಿ ನನಗದು ಇನ್ನೊಂದಷ್ಟು ಸುಲಭ ಆಗುತ್ತೆ ಕಲಾವಿದರಿಗೆ ಇದನ್ನು ಮಾಡಿ ತೋರಿಸಿ ನನಗೆ ಈ ಥರದ್ದೇನೋ ಬೇಕು ಅಂತ ಹೇಳೋದಕ್ಕೆ. ಹಾಗಾಗಿ ಅದು ಅಷ್ಟು ಎಂಜಾಯ್ ಮಾಡಿದ್ದೀನಿ. ಅದನ್ನು ಇವತ್ತು ನೋಡ್ತಾ ಇರಬೇಕಾದ್ರೆ ಸೇಮ್ ನಾವೇನು ಅನ್ಕೊಂಡಿದ್ದೆ, ನನ್ನ ಕಲ್ಪನೆಯಲ್ಲಿ ಏನಿತ್ತು ಅದು ಅದೇ ಥರ ಬಂದಿದೆ. ಸೊ ಅದು ಕ್ಯಾಪ್ಚರ್ ಆಗಿದೆ ಮೂಮೆಂಟ್ಸು. ಆ್ಯಂಡ್ ತುಂಬ ಅನ್ಎಕ್ಸ್ಪ್ಲೇನ್ಡ್, ಇದು ಪ್ರೇತಾದ ಅನ್ಎಕ್ಸ್ಪ್ಲೇನ್ಡ್ ಅಂತ ನನ್ನ ಇಟ್ಟಿರೋದಕ್ಕೂ ಅಲ್ಲಿ ಕೆಲವೆಲ್ಲ ಆಗಿರೋದಕ್ಕೂ ವಿಷಯಗಳು ತುಂಬ, ಅಂದರೆ ಫಾರ್ ಎಕ್ಸಾಂಪಲ್ ಈಗ ನಾವು ಒಂದು ಇಡೀ ಸೀನನ್ನು ಮಾಡಿರ್ತಾ ಇದ್ವಿ. ರಾತ್ರಿ ಎರಡು ಗಂಟೆ ರಾತ್ರಿವರೆಗೂ ಮಾಡಿ ಕಲಾವಿದರು ಎಲ್ಲರೂ ಒಂದು ರಿಹರ್ಸಲ್ ಮಾಡಿ, ಡೈಲಾಗ್ ರಿಹರ್ಸಲ್ಸ್ ಮಾಡಿ, ಪ್ರಾಪರ್ಟೀಸು ಅದು ಇದು ಎಲ್ಲ ಥರದ್ದು ಮಾಡಿ, ಬೆಳಗ್ಗೆ ಎದ್ದು ಆ ಸೀನು ಒಂದು ರಫ್ ಎಡಿಟ್ ಥರದ್ದೇನೋ ಕೇಳಿದಾಗ ಸರ್ ಸೌಂಡೇ ಬಂದಿಲ್ಲ ಅಂದ್ಬಿಡೋರು. ಅಂಡ್ ಅದು ಆಗಕ್ಕೆ ಚಾನ್ಸೇ ಇಲ್ಲ. ಸೌಂಡ್ ಎಲ್ಲ ಬೇರೆ ಎಲ್ಲ ಸೀನ್ಸ್ ಇರುತ್ತೆ, ಯಾವುದೋ ಒಂದು ಸೀನಲ್ಲಿ ಹಿಂದ್ಗಡೆ ದೆವ್ವ ಒಂದು ನಿಂತಿದೆ, ಆ ಪ್ರೇತ ನಿಂತಿದೆ ಅನ್ನೋ ಒಂದು ಸೀನಲ್ಲಿ ನಾವು ಏನೇನು ಮಾತಾಡಿದೀವೋ ಆ ಸೀನ್ ಸೌಂಡ್ಸೇ ರೆಕಾರ್ಡ್ ಆಗಿಲ್ಲ. ಅಂಡ್ ನಮ್ಗೆ ಆವಾಗ ಒಂಥರ ಮೈಯೆಲ್ಲ ತಣ್ಣಗಾದಂಗೆ ಆಗೋದು, ಇದೇನಪ್ಪ ಈ ಥರದ್ದು ಎಫೆಕ್ಟು. ಸಿ ಒಬ್ಬ ನಿರ್ದೇಶಕನಾಗಿ ನಾನು ಏನೋ ಒಂದು ಕಲ್ಪನೆ ಮಾಡ್ಕೊಂಡು ಆ ಚಿತ್ರವನ್ನು ಆ ಸೀನನ್ನು ನಿರ್ದೇಶನ ಮಾಡಿರ್ತೀನಿ. ಬಟ್ ಈ ಥರ ಆದಾಗ ನಮಗೆ ನಮ್ಮನ್ನು ನಾವೇ ಪ್ರಶ್ನೆ ಮಾಡ್ಕೊಳ್ಳೋ ಥರ ಆಗುತ್ತೆ. ಆ್ಯಂಡ್ ಫಿಲ್ಮ್ ಎಲ್ಲ ಮುಗಿದ ಮೇಲೆ ನಾವು ರೀ ರೆಕಾರ್ಡಿಂಗ್ ಹಂತದಲ್ಲಿದ್ದಾಗ ಅಲ್ಲಿ ಯಾವುದು ನಾವು ನಾವು ನಮ್ಮ ಒಂದು ಒಂದು ರೀಲ್ನ ನಾವು ಕಳಿಸಿ ಇದಕ್ಕೆ ಫೈವ್ ಪಾಯಿಂಟ್ ಒನ್ ಮಿಕ್ಸಿಂಗ್ ಮಾಡಬೇಕು ಅಂದಾಗ ನಾವು ಝೀರೋ ಝೀರೋ ಇಂದನೇ ಟೈಮ್ ಕೋಡ್ ಶುರು ಮಾಡಿರ್ತೀವಿ. ಅದು ನಮ್ಮ ಎಡಿಟಿಂಗ್ ಸಿಸ್ಟಮಲ್ಲೂ ಸೇಮ್ ಇರುತ್ತೆ. ಅವ್ರ ಸಿಸ್ಟಮ್ಗೆ ಹೋದಾಗ ಅವ್ರು ಸಿಂಕೆ ಆಗ್ತಾ ಇಲ್ಲ ಸರ್, ಡೈಲಾಗ್ ಪಿಕ್ಚರ್ ಸಿಂಕೆ ಕೊಟ್ಟಿಲ್ಲ ನೀವು ಅಂತ. ಆಮೇಲೆ ಚೆಕ್ ಮಾಡಿದ್ರೆ ಎರಡು ಬ್ಲ್ಯಾಂಕ್ ಫ್ರೇಮ್ ಬಂದಿದೆ ಅಲ್ಲಿ. ಸೊ ಬೇರೆ ಸಿಸ್ಟಮಲ್ಲಿ ಹಾಕಿದಾಗ ಕರೆಕ್ಟಾಗಿರುತ್ತೆ. ಅಲ್ಲಿ ವರ್ಕ್ ಶುರು ಮಾಡಬೇಕು ಅಂತ ನೋಡಿದಾಗ ಎರಡು ಬ್ಲ್ಯಾಂಕ್ ಫ್ರೇಮು, ಒಂದು ಎರಡು ಎರಡು ಫ್ರೇಮ್ ಆದಮೇಲೆ ಮೂರನೇ ಫ್ರೇಮಿಂದ ಝೀರೋ ಝೀರೋ ಶುರು ಆಗುತ್ತೆ. ಅದು ಹಿಂಗೆ ಅದು ಪ್ರತಿ ಅವ್ರು ಹೇಳ್ತಾರೆ ಸರ್ ನನ್ನ ಟೆಕ್ನಿಷಿಯನ್ ನಮ್ಮ ಶಂಕರ್ ಅವರು ಮಿಕ್ಸಿಂಗ್ ಮಾಸ್ಟರ್ ಮಾಡುತ್ತಾ ಮಾಡೋದು, ಅವರು ಇಲ್ಲ ಸರ್ ಈ ಥರ ಆಗಕ್ಕೆ ಚಾನ್ಸೇ ಇಲ್ಲ ಅಂತ ಹೇಳ್ತಾರೆ. ನಮ್ಮ ಸಿನಿಮಾದ ಸ್ಕ್ರೀನಿಂಗ್ ಇರಬೇಕಾದ್ರೆ ಸರ್ ನಮ್ಮ ಶಿವಯ್ಯ ಪಾತ್ರದವರು ಅವರೇ ದೆವ್ವ ಬಿಡಿಸೋರು, ಅವರು ಈ ಪಾತ್ರನ ಮಾಡಿ ಸರ್ ಇವತ್ತು ಸ್ಕ್ರೀನಿಂಗ್ ಇದೆ ಬನ್ನಿ ಅಂದಾಗ ಅವರೆಲ್ಲೆಲ್ಲೋ ಸಿಕ್ಕಾಕೊಂಡಿರ್ತಾರೆ ಟ್ರಾಫಿಕಲ್ಲಿ. ಬರ್ತಾ ಇರಬೇಕಾದ್ರೆ ಅವ್ರಿಗೆ ಗೊತ್ತಿಲ್ದಂಗೆ ಎದುರುಗಡೆಯಿಂದ ಒಂದು ಕ್ಯಾಂಟರ್ ಬಂದು ಅವ್ರು ಡ್ಯಾಶ್ ಮಾಡಿ. ಇದನ್ನ ನೀವು ಕಾಕತಾಳಿ ಅಂತೀರೋ ಅಥವಾ ಇದಕ್ಕೆ ಇದಕ್ಕೆ ಸಂಬಂಧಪಟ್ಟ ನಾವು Cinema ಮಾಡಿದೀವಿ ಅಂತ ಥರದ್ದೇನೋ ಆಗಿದೆಯೋ ಏನೋ. ನಾವು ನಾವು Cinema ಶೂಟಿಂಗ್ ಮುಗಿಸಿ ಒಂದು ಎರಡು ತಿಂಗಳಾದ್ಮೇಲೆ ಹೀರೋಯಿನ್ ಅವ್ರಿಗೆ ಗೊತ್ತಿಲ್ದಂಗೆ ಟೂ ವೀಲರ್ಲಿ ಹೋಗ್ತಾರೆ, ಅವ್ರು ಜೆಲ್ಲೋ ಜಾರ್ ಬಿದ್ದುಬಿಡ್ತಾರೆ, ಅವ್ರಿಗೇನೋ ಗಾಯಗಳಾಗ್ಬಿಡುತ್ತೆ ಮುಖಕ್ಕೆ ಮುಖ ಎಲ್ಲ.
ಇದು ಇದಕ್ಕೆಲ್ಲ ಎಕ್ಸ್ಪ್ಲನೇಷನ್ ಇಲ್ದಂಗೆ ಆಗುತ್ತೆ. ಆ್ಯಂಡ್ ನಾನು ಈ ಸಿನಿಮಾನ ಅನ್ಕೊಂಡಿದ್ದು ಒಂದು ತ್ರೀ ಪಾರ್ಟ್ಸಲ್ಲಿ. ಒಂದು ಪ್ರೇತ the unexplained, ನಾವು ಈಗೇನು ಮಾಡಿದ್ದೀವಿ ಅದು, ಆ್ಯಂಡ್ ಒಂದು ಪ್ರೀಕ್ವೆಲ್ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ಅದು ಪ್ರೇತ the beginning ಅಂತ, ಅದು ಪ್ರೀ ಇಂಡಿಪೆಂಡೆನ್ಸ್ ಟೈಮಲ್ಲಿ ಆಗುವಂಥದ್ದು. ಇನ್ನೊಂದು ಪ್ರೇತ the possession ಅಂತ. ಸೊ ಇದಾದ ನಂತರದ್ದು. ಸೊ ಈ ತ್ರೀ ಪಾರ್ಟ್ಸ್ ಮಾಡ್ಕೊಂಡು ಮಾಡಿದಾಗ ನಾನು ಆ್ಯಂಡ್ ಇನ್ನೊಬ್ರು ಯಾರಾದರೂ ಸ್ಟ್ರಾಂಗ್ ಆಗಿ ನನ್ನ ಜೊತೆಗೆ ನಿಂತ್ಕೋತಾರೆ, ಈ ಸಿನಿಮಾನ ಪ್ರೆಸೆಂಟ್ ಮಾಡ್ತಾರೆ, ಅಥವಾ ನನಗೆ ತುಂಬ ಸಪೋರ್ಟ್ ಸಿಕ್ಬಿಟ್ಟಿದ್ರಂತೂ ಈ ಫಿಲ್ಮ್ನ ಇನ್ನೊಂದಷ್ಟು ಪ್ರಮೋಟ್ ಮಾಡಿ ಚೆನ್ನಾಗಿ ತಲುಪಿಸ್ಬೋದಿತ್ತು ಜನಗಳಿಗೆ. ಬಟ್ ಒಬ್ಬನೇ ನಿಂತ್ಕೊಂಡು ಒದ್ದಾಡ್ತಾ ಇದ್ದೀನಿ, ನಾನೊಬ್ಬ ನಿರ್ಮಾಪಕನಾಗಿ ನನ್ನ ಬೆನ್ನೆಲುಬಾಗಿ ನಮ್ಮ ಹಿಂದೆ ನಿಂತಿದ್ದವರು ನಮ್ಮ ಟೀಮ್ ಅವರು, ನಮ್ಮ ಆರ್ಟಿಸ್ಟು ಎಲ್ಲರೂ, ಸರ್ ಡೆಫಿನೆಟ್ಲಿ ಈ ಸಲ ಗೆಲ್ತೀವಿ ಸರ್, ಚೆನ್ನಾಗಿ ಬಂದಿದೆ ಸರ್ ಪಿಕ್ಚರ್, ಟೆಕ್ನಿಷಿಯನ್ ನೋಡ್ತಾರೆ ಸರ್ ಚೆನ್ನಾಗಿ ಮಾಡಿದೆ, ಯಾರು ನೋಡಿದ್ರು ಡಬ್ಬಿಂಗ್ ಆರ್ಟಿಸ್ಟ್ನ ಮೆಚ್ಕೋಬೇಕು ಪ್ರತಿಯೊಬ್ಬರು, ನಮ್ಮ ಹೀರೋಯಿನ್ಗಾಗಲಿ ಇನ್ನೊಬ್ರಿಗಾಗಲಿ. ಆ ಒಂದು ಮೂರ್ನಾಲ್ಕು ಜನ, ಆಶಿತ್ ಅವ್ರು ಇರ್ಬೋದು, ಅಶ್ವಿನಿ ಅವ್ರು ಇರ್ಬೋದು, ಪ್ರತಿಯೊಬ್ಬರು ಎಕ್ಸ್ಟ್ ಎಕ್ಸ್ಟ್ರಾರ್ಡಿನರಿ ಮಾಡಿದ್ದಾರೆ. ಅಂದರೆ ಅವರು ಡಬ್ಬಿಂಗ್ ಮಾಡ್ತಾ ಇರ್ಬೇಕಾದ್ರೆ ಒಂದು ಸೆಕೆಂಡ್ ಸ್ಟಾಪ್ ಆಗ್ಬಿಟ್ರು. ಸರ್ ಇದಕ್ಕೆ ನೆಕ್ಸ್ಟ್ ಏನಾಗುತ್ತೆ ನನಗೆ ಗೊತ್ತಿಲ್ಲ ಸರ್, ನಂಗೆ ತುಂಬ ಭಯ ಆಗ್ತಾಯಿದೆ, ಒಂದು ಸ್ವಲ್ಪ ನೀರು ಕುಡ್ಕೊಂಡ್ಬಂದು ಸ್ಟಾರ್ಟ್ ಮಾಡ್ತೀನಿ ಸರ್ ಅಂತ. ಯಾಕಂದರೆ ಒಂದು ಸೀನಲ್ಲಿ ಇಂಟ್ರಲ್ ಆದಮೇಲೆ the heroine is possessed, ಆ ಪೊಸೆಷನ್ ಸ್ಟೇಟಲ್ಲಿ ಅವಳು ಕಿರ್ಚೋ ಒಂದು ಸೀಕ್ವೆನ್ಸ್ನ ಮಾಡ್ತಾ ಇರಬೇಕಾದ್ರೆ ಅವ್ರ ಕೈಲಿ ಆಗಲಿಲ್ಲ. ಸರ್ ನನ್ಗೆ ನನ್ಗೆ ಅನ್ನ ಆಗ್ತಾ ಇಲ್ಲ ಸರ್, ನಾನು ಒಂದು ಸ್ವಲ್ಪ ನೀರು ಕೊಡ್ತೀನಿ, ಟೈಮ್ ತೊಗೊಳ್ತೀನಿ ಸರ್, ನಾನು ಆಚೆ ಬಂದ್ಬಿಡ್ತೀನಿ, ಈ ನಾಲ್ಕು ಗೋಡೆ ಮಧ್ಯೆ ನನಗೆ ಆಗ್ತಾ ಇಲ್ಲ ಅಂತ ಹೆದರ್ಕೊಬಿಡೋರು. ಸೊ ಈ ಎಕ್ಸ್ಪೀರಿಯನ್ಸಸ್ ಇದೆಯಲ್ಲ ನನಗೆ ಈಗಲೂ ಜುಮ್ಮು ಅಂತ ಇದೆ ಹೇಳ್ತಾ ಇದ್ದಾರೆ. ಈ ಎಕ್ಸ್ಪೀರಿಯನ್ಸಸ್ಗೋಸ್ಕರನೇ ನಾನು ಈ ಫಿಲ್ಮ್ ಸಿ ಚಿಕ್ಕ ವಯಸ್ಸಿಂದ ಏನೋ ಒಂದು ಯಾವುದೋ ಮನೆಯಲ್ಲಿ ಕೂತ್ಕೊಂಡಾಗ ಯಾರೋ ಒಬ್ರು ವಯಸ್ಸಾದವ್ರು ಏನೋ ಒಂದು ಕತೆ ಹೇಳ್ತಾರೆ, ಈ ಥರ ದೆವ್ವದ ಕತೆ ಅಂದಾಗ ನಾವು ಎದುರ್ಕೊಂಡು ಎದುರ್ಕೊಂಡೇ ಕೇಳಿಸ್ಕೊಳ್ತಾ ಇದ್ವಿ. ಇನ್ನೊಬ್ರು ಯಾರ್ದೋ ಒಂದು ಲೈಫ್ ರಿಯಲ್ ಲೈಫ್ ಎಕ್ಸ್ಪೀರಿಯನ್ಸ್ ಹೇಳ್ತಾರೆ, ಹಿಂಗೇನೋ ನಡ್ಕೊಂಡು ಹೋಗ್ತಾ ಇದ್ರಂತೆ, ಯಾರೋ ಹಿಂದೆ ಹಿಂದೆ ಇಟ್ಕೊಂಡಂಗೆ ಆಯ್ತು ಅಂತ, ಯಾರ್ದೋ ಸೈಕಲಲ್ಲಿ ಹೋಗ್ತಾ ಇದ್ದವರು ಸೈಕಲ್ನ ಯಾರೋ ಇಟ್ಕೊಂಡಂಗೆ ಆಯ್ತು ಅಂತ, ಅರಳಿ ಮರದ ಹತ್ರ ಹೋಗ್ಬೇಡ್ರಿ, ಇನ್ನೊಂದು ಯಾವುದೋ ಮರದ ಹತ್ರ ಹೋಗ್ಬೇಡಿ, ಮೊನ್ನೆ ರಾತ್ರಿ ಹೊತ್ತು ಒಬ್ಬರೇ ಓಡಾಡಬೇಡಿ ಅಂತ, ಈ ಥರದ್ದೆಲ್ಲ ಸಾಕಷ್ಟು ಕತೆಗಳನ್ನ ರಿಯಲ್ ಲೈಫ್ ಕತೆಗಳನ್ನ ಕೇಳಿದ್ವಿ. ಮಲೆನಾಡು ರೀಜನಲ್ಲಂತೂ ನಾವು ಈಗ ಕಾರ್ನಾಡರದ್ದು ನಾವು ಕಾನೂರು ಹೆಗ್ಗಡ್ತಿರ್ಬೋದು, ದ್ವೀಪ ಇರ್ಬೋದು, ಇವೆಲ್ಲ ನಾವು ಮಲೆನಾಡು ರೀಜನಲ್ಲಿ ಶೂಟಿಂಗ್ ಮಾಡ್ತಾ ಇರ್ಬೇಕಾದ್ರೆ ಇನ್ನೊಂದಷ್ಟು ಕತೆಗಳನ್ನ ಹೇಳೋರು. ಆ ಕತೆಗಳನ್ನ ಕೇಳ್ತಾ ಕೇಳ್ತಾನೆ ನಮಗೆ ಭಯ ಆಗೋದು, ಬರೀ ಕೇಳಿಸ್ಕೊಂಡೆ. ಯಾಕಂದ್ರೆ ನಮ್ಮ ಇಮ್ಯಾಜಿನೇಷನಲ್ಲಿ ಒಂದು ಹಾರರ್ ಕತೆ ಅಂದ ತಕ್ಷಣ ಯಾಕೆ ಇಷ್ಟ ಆಗುತ್ತೆ ಅಂದರೆ ಅಲ್ಲಿ ನೋಡೋದ್ ಜೊತೆಗೆ ನಮ್ಮ ಇಮ್ಯಾಜಿನೇಷನಲ್ಲಿ ಏನೋ ಒಂದಷ್ಟು ಓದ್ ಓಡ್ತಾ ಇರುತ್ತೆ. ಇವತ್ತಿಗೆ ಎಲ್ಲರೂ ಆಚೆಯಿಂದ ಬಂದು ಥಿಯೇಟ್ರಿಂದ ಆಚೆ ಬಂದು ಸರ್ ಚೆನ್ನಾಗಿ ಮಾಡಿದಿರ ಪಿಕ್ಚರ್, ಪ್ರೇತ ತುಂಬ ಚೆನ್ನಾಗಿದೆ ಅಂತ ಹೇಳಿದಾಗ ತುಂಬ ತುಂಬ ಸಂತೋಷ ಆಗುತ್ತೆ. ಈಗ ಒಂದು ನಾವು ಈಗ ಪ್ರತಿದಿನ ನಾವು ಅಡುಗೆನ ಮಾಡ್ತೀವಿ, ಅದನ್ನು ತಿಂತಾ ಇರ್ತೀವಿ. ಆ ಅಡುಗೆ ಮಾಡಿದವ್ರು ಏನು ಮಾಡಿದ್ರು, ಏನೇನು ಇಂಗ್ರೀಡಿಯೆಂಟ್ಸ್ನ ಬಳಸಿದ್ರು, ಆ ಅದಷ್ಟು ರುಚಿಯಾಗೋದಕ್ಕೆ ಏನು ಕಾರಣ ಅಂತ ಒಂದು ಕುತೂಹಲ ಉಟ್ಕೊಳ್ಳುತ್ತೆ. ಎಷ್ಟೋ ಸಲ ನಾನು ಒಂದು ಹತ್ತು ವರ್ಷ ಆದಮೇಲೆ ನಾನು ನಿರ್ದೇಶನ ಮಾಡಿದ್ದು. ನಾನು ಶುರು ಮಾಡಿದಾಗಿಂದ ಒಂದು ಹತ್ತು ವರ್ಷ ಇಂಡಸ್ಟ್ರಿಯಲ್ಲಿ ದುಡಿದ ನಂತರ ಹಿರಿಯ ನಿರ್ದೇಶಕರು ಗಿರೀಶ್ ಕಾಸರವಳ್ಳಿ ಸರ್ ಇರ್ಬೋದು, ಗಿರೀಶ್ ಕಾರ್ನಾಡ್ರು ಇರ್ಬೋದು, ರಾಜೇಂದ್ರ ಸಿಂಗ್ ಬಾಬು ಇರ್ಬೋದು, ಇಂಥ ನಿರ್ದೇಶಕರ ಜೊತೆ ಕೆಲಸ ಮಾಡ್ತಾ ಮಾಡ್ತಾ ನನಗೆ ಅವರ ಒಂದು ಡೈರೆಕ್ಷನ್ ಸ್ಟೈಲ್ ಇರ್ಬೋದು, ನಮ್ಮ ನಮ್ಮ ಜೊತೆ ಅವರು ನನಗೆ ಸೀನ್ ಹೇಳಿ ನನ್ನ ಕೈಯಲ್ಲಿ ನಟನೆ ಮಾಡಿಸಿದ್ದಿರ್ಬೋದು, ಅದನ್ನೆಲ್ಲ ನೋಡ್ತಾ ನೋಡ್ತಾನೆ ನಾನು ಕಲ್ತಿರೋದು ಬೇರೆ ನಿರ್ದೇಶಕರನ್ನ ನೋಡ್ತಾ ನೋಡ್ತಾ. ಅವಾಗ ನಮ್ಮಲ್ಲಿ ನಮ್ಮಲ್ಲಿರೋದು ಒಂದು ಕಥೆನ ನಾವು ಹೇಳಬೇಕಾದ್ರೆ ಹೇಗೆ? ಆ್ಯಂಡ್ ಟೆನ್ ಇಯರ್ಸ್ ಆದಮೇಲೆ I am a person Harish Raj ಆಗಿ ನಾನು ಒಬ್ಬ ನಟನಾಗೆ ನಾನು ಯಾವತ್ತೂ ನನಗೆ ಕೆಲಸ ಇಲ್ಲದ ಇದ್ದಾಗ ಅಥವಾ ನಾನು ಫ್ರೀ ಇದ್ದಾಗ ಸುಮ್ಮನೆ ಕೂತ್ಕೊಳ್ಳಲ್ಲ. ಯಾರೋ ನಿರ್ದೇಶಕರು ಇರ್ತಾರೆ, ಸರ್ ನೀವು ಈ ಶಾರ್ಟ್ ಏನಕ್ಕೆ ತೊಗೊಂಡ್ರಿ, ಯಾರೋ ಕ್ಯಾಮ್ರಾಮನ್ ಇರ್ತಾರೆ, ಸರ್ ಯಾಕೆ ಈ ಲೆನ್ಸನ್ನು ಬಳಸ್ತಾ ಇದ್ದೀರಾ, ಯಾಕೆ ಕ್ರೇನೇ ಬಳಸ್ತಾ ಇದ್ದೀರಾ, ಯಾಕೆ ಟ್ರ್ಯಾಕ್ ಟ್ರಾಲ್ ಆ್ಯಂಡ್ ಟ್ರ್ಯಾಕ್, ಈ ಥರದಷ್ಟು ಕುತೂಹಲದಿಂದ ಕಲ್ತ್ಕೊಂಡು ಕಲ್ತ್ಕೊಂಡು ಒಬ್ಬ ನಿರ್ದೇಶಕನಾಗಿ ನಾನು ಕಲಾಕಾರ ಮಾಡಿದಾಗ ತುಂಬ ಮೆಚ್ಚುಗೆ ಬಂತು. ಹಾಗಾಗಿ ನಾನು ಇವತ್ತಿಗೂ ಒಂದು ಒಳ್ಳೆ ಕತೆ ಬಂದಾಗ ಇದನ್ನು ನಾನು ನನ್ನ ನಿರ್ದೇಶನದಲ್ಲಿ ಮಾಡಬೇಕು ಅಂತ ನಾನು ಆಸೆ ಪಡೋನು. ಹಾಗಾಗಿ ಆ್ಯಂಡ್ ಯಾವುದೋ ಒಂದು ಒಳ್ಳೆ ಸಬ್ಜೆಕ್ಟ್ ಇದ್ದಾಗ ಒಂದು ಮೂರ್ನಾಲ್ಕು ಜನ ಪ್ರೊಡ್ಯೂಸರ್ಸ್ ಹತ್ರ ಹೋಗ್ತೀವಿ, ಅವ್ರಿಗೆ ಯಾರಿಗೋ ಇಲ್ಲ ಅವ್ರಿಗೆ ಕಾನ್ಫಿಡೆನ್ಸ್ ಬರದೇ ಇದ್ದಾಗ ಇಲ್ಲ ಇದನ್ನು ನಾವೇ ಮಾಡಬೇಕು ಅನ್ನೋ ಒಂದು ಛಲ, ಒಂದು ಹಠ. ಮುಂಚೆಯಿಂದನೂ ಎಲ್ಲ ಇದರಲ್ಲೂ ನಾನು ಒಂಥರ ನುಗ್ಗೋನೆ, ಇದನ್ನು ಯಾಕೆ ಮಾಡೋಕ್ಕಾಗಲ್ಲ, ಮಾಡೋಣ, ಮಾಡೋಕ್ಕಾಗಲ್ವಾ, ಹತ್ತು ವರ್ಷ ಆದಮೇಲೆ ನಾನು ಇದನ್ನು ಪ್ರಯತ್ನ ಮಾಡಿದರೆ ಚೆನ್ನಾಗಿರೋದು ಅಂತ ಅನ್ಸ್ಬಾರ್ದು. ನಾನು ಟ್ರೈ ಮಾಡೋಣ, ಹಿಟ್ಟೋ ಫ್ಲಾಪೋ ನನ್ನ ಪ್ರಯತ್ನ ಮಾಡೋದು ಇಂಪಾರ್ಟೆಂಟು. ರೇಸಲ್ಲಿ ಗೆಲ್ತೀವೋ ಸೋಲ್ತೀವೋ, ರೇಸಲ್ಲಿ ಓಡೋದು ಇಂಪಾರ್ಟೆಂಟು. ಹಾಗಾಗಿ ಇಲ್ಲ ನಾನು ಇದನ್ನು ಮಾಡ್ತೀನಿ. ಎಷ್ಟೋ ಸಲ ಚಾಲೆಂಜಸ್ ಬರುತ್ತೆ, ನಾಳೆ ಶೂಟಿಂಗ್ ಮಾಡೋಕ್ಕಾಗೋದೇ ಇಲ್ವೇನೋ, ಹಣ ನಮ್ಗೆ ಅಡ್ಜಸ್ಟ್ ಆಗೋದೇ ಇಲ್ವೋ ಅಂತ ಬಂಡದೇ ಇಲ್ಲ, ಮಾಡೋಣ, ಶೂಟಿಂಗ್ ಮಾಡೋಣ, ಅದು ಹೆಂಗೋ ದೇವ್ರು ಅಡ್ಜಸ್ಟ್ ಮಾಡ್ತಾನೆ ನೋಡೋಣ ಅಂತ ಒಂದು ಚಾಲೆಂಜಲ್ಲೇ ಮಾಡ್ಕೊಂಡು ಬಂದಿರೋನು. ಹಂಗಾಗಿ I like challenges. ಆ ಚಾಲೆಂಜಿಂದನೇ ನನ್ನ ಜನ ನನ್ನನ್ನು ಬಿಗ್ ಬಾಸಲ್ಲಿ ಮೆಚ್ಕೊಂಡು ಆಲ್ಮೋಸ್ಟ್ ಒಂದು ನೂರು ದಿನಗಳ ಕಾಲ ಅದು ವೋಟ್ ಮಾಡ್ಕೊಂಡು ನನ್ನ ಅಲ್ಲಿ ಉಳಿಸಿದ್ರು. ಸೊ I think ನಾನು ಯಾವತ್ತೂ ಅನ್ಕೊಂಡಿರಲಿಲ್ಲ ಆ ಥರದ್ದೆಲ್ಲ ಒಂದು ರಿಯಾಲಿಟಿ ಶೋಗೆ ಹೋಗ್ತೀನಿ ಇನ್ನೊಂದು ಅಂತ. ಹಾಗಾಗಿ ಆ ಚಾಲೆಂಜಸ್ ಪ್ರತಿದಿನ, ಈಗ ನಾಳೆ ಏನೊಂದೇನೋ ಸಿ ಪ್ರ ಕಲಾವಿದನಾಗಿ ನೆಕ್ಸ್ಟ್ ಏನು ಅಂತ ಗೊತ್ತಿರಲ್ಲ, ಈ Cinema ಆದಮೇಲೆ ಏನು ಅಂತ. ಯಾವುದೋ ಒಂದು ಕೆಲಸಕ್ಕೆ ಸೇರ್ಕೊಂಡಾಗ ನೈನ್ ಟು ಫೈವ್ ಜಾಬ್ ಮಾಡ್ತೀವಿ, ತಿಂಗಳಿಗೆ ಸಂಬಳ ಬರುತ್ತೆ, ಒಂದು ಸೆಕ್ಯೂರಿಟಿ ಅಂತೇನೋ ಒಂದು ಇರುತ್ತೆ. ಬಟ್ ಕಲಾವಿದನಾಗಿ ಅಥವಾ ನಮ್ಮ Cinema ಇಂಡಸ್ಟ್ರಿಯಲ್ಲಾಗಲಿ ಯಾರಿಗೆ ಒಂದು ಟೆಕ್ನಿಷಿಯನ್ ಆಗಲಿ ನಾಳೆ ಏನು ಅಂತ ಗೊತ್ತಿರಲ್ಲ. ಇವತ್ತು ಈ ಸಿನಿಮಾನ ನಂಬಿ ನಾವು ಫಿಲ್ಮ್ ಮಾಡಿರ್ತೀವಿ, ಅದು ನೆಕ್ಸ್ಟು ಏನು ಅಂತ ನಮ್ಗೆ ಗೊತ್ತಿಲ್ಲ. ಅದೇ ಲೈಫ್ is challenge. ಆ ಚಾಲೆಂಜ್ನ ಅಕ್ಸೆಪ್ಟ್ ಮಾಡ್ಕೊಂಡು ಬದುಕೋನೇ ನಿಜವಾದ ನಾಯಕ ಆಗ್ತಾನೆ. ನಾವು ಆಲ್ಮೋಸ್ಟು ನಾನು ಕತೆ ಬರೆದ ಮೇಲೆ ಇದಕ್ಕೆ ಎಲ್ಲೆಲ್ಲಿ ಮಾಡ್ಬೋದು ಅಂದಾಗ ಮೂಡಿಗೆರೆಯಲ್ಲಿ ಮನೆ ಚೆನ್ನಾಗಿ ಅನಿಸ್ತು, ಆಮೇಲೆ ವಿರಾಜಪೇಟೆ. ಸೊ ಅಲ್ಲಿ ಆ ಎರಡೂ ಮನೆಗಳನ್ನ ಮಿಕ್ಸ್ ಮಾಡಿ ಒಂದೇ ಮನೆ ಥರ ತೋರಿಸ್ತೀವಿ. ಅದು ತುಂಬ ಹೈಲೈಟ್. ಎಲ್ಲೋ ಈ ಮನೆ ಸಿಗೋಕ್ಕೆ ಚಾನ್ಸೇ ಇಲ್ಲ ಅಂತ ಅನಿಸುತ್ತೆ. ಯಾಕಂದರೆ ನಾವು ಎರಡು ಡಿಫ್ರೆಂಟ್ ಮನೆಗಳನ್ನ ಸೇರಿಸಿದ್ವಿ. ಎಲ್ಲರೂ ತುಂಬ ಜನ ಕೇಳಿದ್ರು ಎಲ್ಲಿ ಮನೆ ಅಂತ. ಆ ಒಂದು ಮನೆ ಇರೋಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಎರಡು ಮೂರು ಲೊಕೇಶನ್ಸ್ನ ಮಿಕ್ಸ್ ಮಾಡಿಬಿಟ್ಟಿದ್ದೀವಿ. ಆ್ಯಂಡ್ ಮೇನ್ ಕೆರೆ ಮನೆ ಅಂತ ಅಲ್ಲಿ ಮೂರ್ನಾಡು ವಿರಾಜಪೇಟೆಯಲ್ಲಿ, ಅಲ್ಲಿ ಸುಮಾರು ಇನ್ನೂರು ವರ್ಷದ ಹಳೆ ಮನೆ. ಕೊಡವರಾಜರು ಅವ್ರ ಜೊತೆ ಇದ್ದಂಥ ಒಂಬಾಳೆ ನಾಯಕರು ಅನ್ಸುತ್ತೆ ಅವ್ರ ಹೆಸರು. ಎಂಟೈರ್ ಇದು ನಿಮಗೆ ಗೂಗಲ್ ಸರ್ಚಲ್ಲೇ ಸಿಕ್ಬಿಡುತ್ತೆ. ಅವ್ರಿಗೆ ಅಲ್ಲಿ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಿದ್ರು ಅವರ ಟೈಮಲ್ಲಿ ಅಲ್ಲಿ ಬಂದಾಗ. ಸೊ ಹಂಗಾಗಿ ಆ ಮನೆ ತುಂಬ ಹಳೆದು, ನೀವು ಸೀಲಿಂಗ್ ಎಲ್ಲ ನೋಡಿದ್ರೆ ಎನಿ ಟೈಮ್ ಬಿದ್ದೋಗ್ಬೋದು ಅನ್ನೋ ಥರನೇ ಇದೆ. ತುಂಬ ಒಳ್ಳೆ ಫ್ಯಾಮಿಲಿ, ಅವರೆಲ್ಲ ತುಂಬ ಸಪೋರ್ಟಿವ್ ಆಗಿದ್ರು ನಮಗೆ ಅಲ್ಲಿ ನೈಟ್ ಟೈಮ್ ನಾವು ಶೂಟಿಂಗ್ ಮಾಡೋದಕ್ಕೆ ನಮ್ಮ ಕಲಾವಿದರೆಲ್ಲ ಹೆಣ್ಮಕ್ಳ ತುಂಬ ಜನ ಹೆದರ್ಕೊಬಿಟ್ರು, ನಮಗೂ ಹೆದರಿಕೆ ಆಗೋದು. ಸೊ ಹಂಗಾಗಿ ನಮ್ಮ ನಾವು ಕೂಡ ನನಗೆ ಅಂದರೆ ದೆವ್ವ ಪ್ರೇತ ಅನ್ನೋದಕ್ಕಿಂತ ನನಗೆ ಆ ಥರದ್ದಿದ್ದರೆ I mean ಕ್ಯೂರಿಯಸಿನೇ ಕ್ಯೂರಿಯಾಸಿಟಿನೇ. ಬಟ್ ನನಗೆ ಭಯ ಇದ್ದಿದ್ದು ಈ ಸಣ್ಣ ಸಣ್ಣ ಏನಾದರೂ ಹಾವು ಗೀವು ಚೇಳು ಏನು ಏನಿರುತ್ತೆ ಅಲ್ಲಿ ಹುಳ ಹುಳಪಟ ಗೊತ್ತಿಲ್ಲ, ನಮ್ಮ ಟೆಕ್ನಿಷಿಯನ್ಸ್ ಇರ್ತಾರೆ, ನಾಳೆ ದಿವಸ ಏನಾದರೂ ತೊಂದರೆ ಆದರೆ ಇಡೀ ಟೀಮ್ ಸಫರ್ ಆಗಬೇಕಾಗುತ್ತೆ ಅನ್ನೋ ರೀತಿಯಲ್ಲಿ ನಾವು ನೈಟ್ಸ್ ಬರೀ ಅಂದರೆ ಇಂಡೋರ್ಸ್ ಇದ್ದಾಗ ಮಾಡ್ಕೊಳ್ಳೋದು, ಔಟ್ಡೋರ್ಸು ಸ್ವಲ್ಪ ಚೀಟ್ ಮಾಡ್ಕೊಂಡು ಮಾಡುವಂಥದ್ದು, ಡೇ ಅಥವಾ ಈ ಸಂಜೆ ಒಂಬತ್ತು ಗಂಟೆವರೆಗೂ ಆ ಥರದ್ದೆಲ್ಲ ಮಾಡಿದ್ದೀವಿ. ಸೊ ಹಂಗಾಗಿ ನಂಗೆ ಆ ಲೊಕೇಶನ್ಸ್ ತುಂಬ ಹಿಡಿಸ್ತು ಆ್ಯಂಡ್ ತುಂಬ ಆ್ಯಪ್ಟ್ ಆಗಿದೆ ಈ ಸ್ಟೋರಿಗೆ. ನಾನು ಒಂದು ಖುಷಿ ಪಟ್ಟಿದ್ದು ಅಂದರೆ, ನಾನೊಂದು ನಮ್ಮ ಮಾಗಡಿ ರೋಡ್ ಜಿ ಟಿ ಮಾಲ್ಗೆ ಹೋದಾಗ ಮಾತಾಡ್ಸೋಕ್ಕೆ ಅಲ್ಲಿ ಒಂದಷ್ಟು ಜನ ಬಂದು ವಿಚಾರಿಸಿ, ಸರ್ ಚೆನ್ನಾಗಿ ಮಾಡಿದ್ದೀರಾ ಅಂತೆಲ್ಲ ಫೋಟೋಸ್ ತೊಗೊಂಡು, ಸರ್ ನಮ್ಮ ಫ್ಯಾಮಿಲಿ ಜೊತೆ ಬರ್ತೀವಿ ಅಂತ ಹೇಳಿದ್ರು. ಇಲ್ಲಿ ಈವನ್ ಸೆನ್ಸಾರ್ ಆಫೀಸಲ್ಲಿ ನೋಡಿದಾಗ ಸೆನ್ಸಾರ್ ನಮ್ಮದು ಆದಾಗ ಕ್ಲಿಯರ್ ಯು ಎ ಅಂತ ಕೊಟ್ಟರು. ಅಂದರೆ ಎಲ್ಲವೂ ನಮಗೆ ತೀರಾ ರಕ್ತಪಾತ, ತೀರಾ ಒಂಥರ ಆಕ್ವರ್ಡ್ ಅನಿಸುವಂಥ ದೆವ್ವದ ಸನ್ನಿವೇಶಗಳು ಆ ಥರದ್ದಿಲ್ಲದೆ ಒಂದು ಕ್ರೈಮ್ ಥ್ರಿಲ್ಲರ್ ಥರನೂ ಅನಿಸ್ಬೇಕು, ಅದ್ರ ಜೊತೆಗೆ ಹಾರರ್ ಎಕ್ಸ್ಪೀರಿಯನ್ಸು ಆಗಬೇಕು. Overall it should be a thrilling experience. ಒಂದು ಫ್ಯಾಮಿಲಿ ಜೊತೆ ಕೂತ್ಕೊಂಡು ನೋಡ್ಬೋದು, ಒಂದು ಚಿಕ್ಕ ಮಕ್ಕಳು ಒಂದು ಹತ್ತು ಹತ್ತು ಹದಿನೈದು ವರ್ಷದ ಮಕ್ಕಳಿಂದ ಹಿಡಿದು ವಯಸ್ಸಾದವರು ಕೂತ್ಕೊಂಡು ನೋಡುವಂಥ ಒಂದು cinema. So overall it's a good entertainer ಅಂತ ಹೇಳ್ತಾ ಇದ್ದಾರೆ. ನನಗೆ ಇದು ಈ ಸಕ್ಸಸ್ ಹೊಸದು, ಯಾಕಂದರೆ ತುಂಬ ವರ್ಷಗಳಿಂದ ಸ್ಟ್ರಗಲ್ ಆ್ಯಸ್ ಅ ಆರ್ಟಿಸ್ಟ್ ನಾನು ತುಂಬ ಸಿನಿಮಾಗಳಲ್ಲಿ ಸಕ್ಸಸ್ಫುಲ್ ಸಿನಿಮಾಗಳಲ್ಲಿ ಇದ್ದೀನಿ. ನಿರ್ಮಾಣ ಮಾಡಿದಾಗ ಅಥವಾ ನಿರ್ದೇಶನ ಮಾಡಿದಾಗ ಸಕ್ಸಸ್ ನನಗಿದು ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ಎಲ್ಲರೂ ವಿಶ್ ಮಾಡ್ತಾ ಇದ್ದಾರೆ, ನನಗೆ ಖುಷಿ ಆಗ್ತಾಯಿದೆ. ಹಂಗಾಗಿ ಇನ್ನೊಂದಷ್ಟು ಕಡೆ ಓಪನ್ ಅಪ್ ಆಗೋ ಚಾನ್ಸಸ್ ಇದೆ, ಸ್ಕ್ರೀನ್ಸು ಶೋಸ್ ಇನ್ಕ್ರೀಸ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಹೋಪ್ಫುಲಿ ಅದೆಲ್ಲ ಆಗುತ್ತೆ. ಕನ್ನಡಿಗರು ಬಂದು ಹರೀಶ್ ರಾಜ್ ಮಾಡದೆ ಒಂದೇನೋ ಡಿಫ್ರೆಂಟಾಗೇ ಮಾಡ್ತಾನೆ, ನಮಗೆ ಎಂಟರ್ಟೈನ್ ಮಾಡ್ತಾನೆ ಅನ್ನೋ ಒಂದು ನಂಬಿಕೆಯಿಂದ ನೀವು ಬರ್ತೀರ ಥಿಯೇಟ್ರಿಗೆ. ಸೊ ಆ ನಂಬಿಕೆನ ಈ ಸಿನಿಮಾದಲ್ಲಿ ಉಳಿಸ್ಕೊಂಡಿದ್ದೀನಿ ಅಂತ ಅನ್ಸುತ್ತೆ. ನಾನು ಆ್ಯಸ್ ಅ ಆಡಿಯನ್ಸ್ ಎಂಜಾಯ್ ಮಾಡಿದ್ದೀನಿ. ಸೊ ಹಂಗಾಗಿ ನಿಮ್ಮ ಆಶೀರ್ವಾದ ನಿಮ್ಮ ಹರೀಶ್ ರಾಜ್ ಮೇಲೆ ಸದಾ ಇರಲಿ. ಆದಷ್ಟು ನೀವೆಲ್ಲ ಗುಂಪು ಗುಂಪಾಗಿ ಬಂದು ಈ ಸಿನಿಮಾನ ಇನ್ನೊಂದಷ್ಟು ನೋಡಿ ಬೆಂಬಲಿಸಿದ್ರೆ ನಾವು ಇನ್ನೊಂದಷ್ಟು ಒಳ್ಳೆಯ ಕೆಲಸಗಳನ್ನ ಮಾಡ್ಬೋದು, ಒಳ್ಳೆ ಸಿನಿಮಾಗಳನ್ನ ಕೊಡ್ಬೋದು.